ಚಿನ್ ಚಿನ್ನು ನನಗೆ ಅಮ್ಮಂಗೊಂದು, ಅವ್ವಗೆ ಬರೀ ಬೋಂಡನೇ ಕೊಡ್ತಾ ಇದೀಯಾ ಚಿರ್ಮುರಿಯಲ್ಲಿ? ಅಯ್ಯೋ ಬಿದೋಯ್ತು ಕೆಳಗಡೆ. ಪಾಪ ಏನದು? ಯಾರು ಮಾಡಿದ್ದು? ಜಿ ಅಮ್ಮ? ಹಾ, ಏಯ್ ನೀಟಾಗಿ ಹೇಳು, ಯಾರು ಮಾಡಿದ್ದು? ಅಮೃತ. ಹಾ, ಯಾರು ಮಾಡಿದ್ದು ಹೇಳು ಪಾಪ. ಚಿನ್ನು. ಏ ಹೋಗವ, ನೀನು ಹೇಳಲ್ಲ.
ಅಮ್ಮ.
ಚೆನ್ನಾಗೈತಾ? ಚೆನ್ನಾಗಿಲ್ವಂತೆ. ಚೆನ್ನಾಗಿಲ್ವಾ ಚಿನ್ನು?
ಅವನ್ ಕೊಡು ತಿನ್ನುತ್ತೆ.
ಚೆನ್ನಾಗಿಲ್ವಾ ಪಾಪ? ಚಿನ್ನು ಚಿನ್ನು ನನಗೆ ಎಲ್ಲ ತುಮ್ಕ ಅಪ್ಪಗೆ ಕೊಡಿವೆಂತೆ. ನಾಳೆ ಅಪ್ಪ ಬರುತ್ತೆ, ಅಪ್ಪಗೆ ತ ಕೊಡಿವೆಂತೆ ಎಲ್ಲ ತುಮ್ಕ ಗಿಂಡ್ಲಿಗೆ. ಊರಿಗೆ ತಗೊಂಡೋಗಲ್ವಾ ಪಾಪ ಬೋಂಡನ ನೀನು? ಹಾ ಚಿನ್ನು ಚೆನ್ನಾಗೈತಾ? ಯಾರು ಮಾಡಿದ್ದು ಹೇಳಲ್ವಾ ನೀನು? ಹಾ, ಯಾರು ಮಾಡಿದ್ದು ಹೇಳು. ಅಮ್ಮ. ಅಮ್ಮನ ಹೆಸರೇನು? ಡಮ್ ಡಮ್ ಅಂತನಾ? ನೀಟಾಗಿ ಹೇಳು ಪಾಪ ಚಿನ್ನು. ನಂಗೆ ಬೇಡ ಹೋಗು, ನಂಗೆ ಬೇಡ ಹೋಗು, ನಾನು ತಿನ್ನಲ್ಲ, ನಂಗೆ ಬೇಡ. ಅಪ್ಪು ಕೊಡಲ್ವಾ? ಅಪ್ಪು ಕೊಡಲ್ವಾ? ನಂಗಲ್ಲ, ಅಪ್ಪುಗೆ. ಇವನು ತಿಂದ್ಬಿಟ್ಟು ನನಗೆ ಕೊಡೋದು. ನಮ್ಮ ಚಿನ್ನು ತಿಂದ್ಬಿಟ್ಟು ನನಗೆ ಕೊಡೋದು. ಬಾಯ್ ಮಾಡು ಚಿನ್ನು, ಎಲ್ಲಾರನ್ನೂ ಕರಿ, ಬನ್ನಿ ಬೋಂಡ ತಿನ್ನಿ ಅಂತ. ಅವಾಗ ಬೇಡ ಬಿಡು, ಅವಾಗ ಸಾಕಾಗೈತೆ. ಚಿನ್ನು ನಗು, ಇನ್ನೊಂದ್ಸರಿ ನಗು.
ವೆರಿ ಗುಡ್. ಅವು ಕೊಟ್ಬಿಟ್ರು ನಮ್ಮ ಚಿನ್ನು. ಇನ್ನೊಂದು ಕೊಡ್ತಾ ಇದೀಯಾ ನನಗೆ? ನನಗೂ ಕೊಡ್ತಾನೆ ನಮ್ಮ ಜಾಣ, ಬಟ್ ನನಗೆ ತಿನ್ನಲ್ಲ, ಹೊಟ್ಟೆ ತುಂಬ ಇದೆ ನನಗೆ, ಸಾಕು ನನಗೆ ಬೇಡ. ಅಪ್ಪ ನಾಳೆ ಬರುತ್ತಲ್ಲ, ಅಪ್ಪ ಕೊಡಿವೆ ಅಂತ ಇಟ್ಕೋ. ಕೊಳ್ಳೆ. ಯಪ್ಪ, ಎಲ್ಲ ಓದು ಬೋಂಡ ತಗೊಂಬ ಇಲ್ಲಿ, ಅಮ್ಮ ತೆಗ್ದಿಕ್ಕಮ್ಮ. ಚಿನ್ನು, ಬಾಯ್ ಬಾಯ್.